Hi friends, welcome to my channel. ಇವತ್ತು ನಾನು ರವೆಯಿಂದ ಒಂದು ಸ್ವೀಟ್ ಮಾಡೋಣ ಅಂದ್ಕೊಂಡಿದ್ದೀನಿ, ರವೆ ಲಡ್ಡು ಅಂತ. ಇದನ್ನು ರವೆ ಉಂಡೆ ಅಂತಲೂ ಅಂತಾರೆ, ಟ್ರೆಡಿಷನಲ್ ಸ್ವೀಟ್ ಅಂತಲೇ ಹೇಳ್ಬೋದು ಇದನ್ನು. ಇದಕ್ಕೆ ನಾನು ಮೀಡಿಯಮ್ ರವೆ ಒಂದು ಬಟ್ಲಷ್ಟು ತೊಗೊಂಡಿದ್ದೀನಿ, ಮತ್ತು ಸಕ್ಕರೆ ಅದರ ಅರ್ಧದಷ್ಟು ಸಕ್ಕರೆನ ಸ್ವಲ್ಪ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಮತ್ತು ಕೊಬ್ಬರಿ ಒಂದು ಬಟ್ಲು ಕೊಬ್ಬರಿ ಪುಡಿ. ಇದನ್ನು ನಾವು ತುರಿಯೋಕ್ಕಾಗಲ್ಲ ಫ್ರೆಂಡ್, ಅದಕ್ಕೋಸ್ಕರ ನೀವೇನು ಮಾಡಿ ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ತರಿ ತರಿಯಾಗಿ ನೋಡಿ, ತರಿ ತರಿಯಾಗಿ ರುಬ್ಕೊಳ್ಳಿ. ಇದಕ್ಕೆ ನಾನು ದ್ರಾಕ್ಷಿ ಗೋಡಂಬಿ ತೊಗೊಂಡಿದ್ದೀನಿ, ಮತ್ತು ಲವಂಗ ಮತ್ತು ಏಲಕ್ಕಿ ಪುಡಿ. ಇದನ್ನು ನಾವೇ ಪುಡಿ ಮಾಡ್ಕೊಂಡಿರೋದು ಕೈಯಲ್ಲಿ, ಇದರಲ್ಲಿ ಬೇಡ. ಮತ್ತು ಇದು ಸ್ವಲ್ಪ ತುಪ್ಪ ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ಹಾಲು. ಇದಿಷ್ಟನ್ನು ನಾನು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಈ ವೀಕ್ ಫುಲ್ಲು ನಾನು ನಿಮಗೋಸ್ಕರ ಟ್ರೆಡಿಷನಲ್ ಸ್ವೀಟೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಮತ್ತು ನನ್ನ ವೀಡಿಯೋ ನಿಮಗೆ ನೋಟಿಫಿಕೇಷನಲ್ಲಿ ಬರುತ್ತೆ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಆಗ ನೀವು traditional sweets ಎಲ್ಲನೂ ನೋಡ್ಬೋದು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಈಗ ಇದಿಷ್ಟನ್ನು ಉಪಯೋಗಿಸ್ಕೊಂಡು ರವೆ ಲಡ್ಡು ಮಾಡೋದನ್ನು ನೋಡೋಣ ಬನ್ನಿ ಫ್ರೆಂಡ್. ನಾನು ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ ಸ್ಟವ್ ಮೇಲೆ. ಇವಾಗ ಇದಕ್ಕೇನು ಹಾಕಬೇಕು ಅಂತ ಹೇಳ್ತೀನಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವೀಕ್ ಫುಲ್ಲು ಟ್ರೆಡಿಷ್ನಲ್ ಸ್ವೀಟ್ಸೇ ಮಾಡ್ತಾಯಿದ್ದೀನಿ ನಾನು. ನಿಮಗೆ ನಾನು ಮಾಡೋ ಸ್ವೀಟ್ಸು ನಿಮಗೆ ನೋಟಿಫಿಕೇಷನಲ್ಲಿ ಬಂದರೆ ನೀವು ಇಮ್ಮಿಡಿಯೇಟಾಗಿ ನೋಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಮಿಸ್ ಮಾಡ್ಕೊಳ್ದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಪ್ಯಾನ್ ಕಾದಿದೆ. ಈಗ ನಾನು ಒಂದು 4 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೋತಾ ಇದ್ದೀನಿ. ದ್ರಾಕ್ಷಿ ಗೋಡಂಬಿ ಹಾಕ್ತಾಯಿದ್ದೀನಿ, ಹಾಗೆ ಲವಂಗ ಕೂಡ ಹಾಕ್ಕೋತಾ ಇದ್ದೀನಿ. ಇದನ್ನು ಸ್ವಲ್ಪ ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ತುಪ್ಪದಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ನಂದು ಯಾವುದೇ ವೀಡಿಯೋ ನೋಡಬೇಕು ಅಂದರೆ ನೀವು ನನ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಆಗಲೇ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆವಾಗ ನಾನು ಯಾವ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ ಅದು ನಿಮಗೆ ಡೈರೆಕ್ಟಾಗಿ ನೋಟಿಫಿಕೇಷನಲ್ಲೇ ಬರುತ್ತೆ, ನೀವು ಅದನ್ನು ನೋಡ್ಬೋದು. ಈ ವಿಡಿಯೋ ಯಾರ್ಯಾರು ನೋಡ್ತೀರಾ ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಫ್ರೆಂಡ್ಸ್, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ, ದ್ರಾಕ್ಷಿ ಗೋಡಂಬಿ ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾನು ರವೆ ತೊಗೊಂಡಿದ್ನಲ್ಲ, ಆ ರವೆನ ಹಾಕ್ತಾಯಿದ್ದೀನಿ. ನೋಡಿ, ಒಂದು ಬಟ್ಲು ರವೆನ ಹಾಕ್ತಾಯಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳಿ. ನಾನು ಒಂದು 3/4 ಕೆ ಜಿಯಷ್ಟು ರವೆ ಇದೆ. ನಮ್ಮನೇಲಿ ಸ್ವಲ್ಪ ಜನ ಜಾಸ್ತಿ ಇದ್ದಾರೆ, ಸೊ ಅದಕ್ಕೆ ನಾನು ಅಷ್ಟು ಮಾಡ್ಕೊತಾ ಇದ್ದೀನಿ. ನೀವು ಕಡಿಮೆ ಜನ ಇದ್ದರೆ ಒಂದು ಅರ್ಧ ಕೆ ಜಿಯಷ್ಟು ರವೆ ತೊಗೊಳ್ಳಿ. ಇದೇನು ಹಿಟ್ಟು ಕೂಡ ನಾವು ತಿನ್ಬೋದು, ಏನು ವೇಸ್ಟ್ ಅಂತೂ ಆಗಲ್ಲ. ಒಂದು ಡಬ್ಬಿನಲ್ಲಿ ಹಾಕಿ ಆಗಿನ ಕಾಲದಲ್ಲೆಲ್ಲ ಹಾಕಿ ಇಡ್ತಾಯಿದ್ರಲ್ಲ, ಸೊ ಆ ಥರ ಇಟ್ಕೊಂಡು ನೀವು ತಿನ್ಬೋದು, ಏನು ವೇಸ್ಟ್ ಅಂತೂ ಆಗಲ್ಲ. ಸ್ವಲ್ಪ ಜಾಸ್ತಿ ಮಾಡಿದ್ರೂ ಓಕೆನೇ ಇದು.
ರವೆ ಸೀದೇ ಇರೋ ಥರ ಹುರ್ಕೊಬೇಕು. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಳಿ, ತುಂಬ ಸಿಮ್ಮಲ್ಲೂ ಇಟ್ಕೊಬೇಡಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹೀಗೆ ಕೈ ಆಡಿಸ್ತಾನೇ ಇರಬೇಕು ಫ್ರೆಂಡ್ಸ್. ಸ್ವಲ್ಪ ರವೆ ಸ್ಮೆಲ್ಲು ಘಮ್ ಅಂತ ಬರುತ್ತೆ, ಆರೋಮ ಬರೋವರೆಗೂ ನೀವು ಹೀಗೆ ಕೈ ಆಡಿಸ್ತಾನೇ ಇರಬೇಕು. ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಟ್ರೆಡಿಷನಲ್ ಇದು. ಆಗಿನ ಕಾಲದಲ್ಲಿ ತುಂಬ ಮಾಡ್ತಿದ್ರು ಇದನ್ನು, ಈಗೆಲ್ಲ ಬಿಟ್ಬಿಟ್ಟಿದ್ದಾರೆ. ಈಗೆಲ್ಲ ರೆಡಿಮೇಡ್ ಸಿಗುತ್ತೆ ಅಂತ ಮಾಡ್ತಾರೆ. ನೀವೇ ರವೆ ತಂದರೆ ಬೇಗ ಮನೇಲೇ ಜಾಸ್ತಿ ಜನ ತಿನ್ಬೋದು. ದುಡ್ಡು ಜಾಸ್ತಿ ಕೊಟ್ಟು ಕಡಿಮೆ ತರೋ ಬದಲು ಕಡಿಮೆ ದುಡ್ಡು ಕೊಟ್ಟು ನೀವು ಜಾಸ್ತಿ ಮಾಡಿಕೊಂಡು ತಿನ್ನಿ ಫ್ರೆಂಡ್ಸ್. ಇದು ಮ್ಯಾಕ್ಸಿಮಮ್ ಒಂದು 10 ನಿಮಿಷನಾದರೂ ನೀವು ಚೆನ್ನಾಗಿ ಹುರಿಬೇಕು. ಆರೋಮ ಬರುತ್ತೆ, ನಿಮಗೆ ಗೊತ್ತಾಗ್ಬಿಡುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಹುರ್ಕೊಳ್ಳಿ ರವೆನ. ರವೆ ಎಷ್ಟು ಹುರಿತೀರೋ ಅಷ್ಟೇ ಟೇಸ್ಟಿಯಾಗಿರುತ್ತೆ ಈ ರವೆದು ಲಡ್ಡು. ನಾನು ಹಾಲು ತೊಗೊಂಡಿದ್ದೀನಲ್ಲ, ಅದನ್ನು ಕಾಯಿಸಿದ್ದೀನಿ. ಹಾಲು ಕಾಯಿಸಿಟ್ಕೊಳ್ಳಿ, ಹಸಿ ಹಾಲು ಹಾಕಬೇಡಿ. ನಾವು ಕಲಸುವಾಗ ಅದು ಹಾಲು ಹಾಕ್ಕೊಳ್ಳೋದಲ್ವ, ಸೊ ಸ್ವಲ್ಪ ಬಿಸಿ ಇದ್ರೇ ನಾವು ನೀಟಾಗಿ ಉಂಡೆ ಕಟ್ಟೋಕ್ಕಾಗುತ್ತೆ, ಇಲ್ಲಾಂದರೆ ಆಗಲ್ಲ. ನೋಡಿ, ಆಲ್ರೆಡಿ ಅರೋಮ ಬರ್ತಾಯಿದೆ. ಈ ರೆಸಿಪಿ ನನಗೆ ನಮ್ಮ ಅತ್ತೆ ಹೇಳ್ಕೊಟ್ರು, ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ ನಾನೂ. ಅವರು ತುಂಬ ಸ್ವೀಟ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ ಅವರೂ. ಅವ್ರು ಮಾಡೋ ಸ್ವೀಟ್ಸ್ನೆಲ್ಲ ನಾನು ನಿಮಗೆ ಹೇಳ್ಕೊಡ್ತೀನಿ. ಈ ವೀಕ್ ಫುಲ್ಲು ನೋಡಿ, ಈ ವೀಕ್ ಫುಲ್ಲು ಟ್ರೆಡಿಷ್ನಲ್ ಸ್ವೀಟೇ ಮಾಡ್ತೀನಿ ನಾನು. ಮಿಸ್ ಮಾಡ್ಕೊಳ್ದೆ ಸಬ್ಸ್ಕ್ರೈಬ್ ಮಾಡಿ. ಅದ್ರ ನೆಕ್ಸ್ಟು ನೋಟಿಫಿಕೇಷನ್ ಬರುತ್ತಲ್ಲ, ಆವಾಗ ನೀವು ಎಲ್ಲ ಸ್ವೀಟ್ಸ್ನು ನೋಡಿ ಮನೇಲಿ ಟ್ರೈ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಆಲ್ಮೋಸ್ಟ್ ಆಗಿದೆ ಇದು. ಇನ್ನೊಂದು 2-3 ನಿಮಿಷ ನಾನು ಮಾಡಿ ಸ್ಟೌವ್ ಆಫ್ ಮಾಡಿ ಕೆಳಗೆ ಇಟ್ಕೊಂಡ್ಬಿಡ್ತೀನಿ. ಆಮೇಲೆ ಶುಗರು ಮತ್ತು ಕೊಬ್ಬರಿನ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಆಗಿದೆ. ಈಗ ನಾನು ಇದನ್ನು ಸ್ಟವ್ ಆಫ್ ಮಾಡಿ ಕೆಳಗಡೆ ಇಳಿಸ್ಕೊತೀನಿ. ನೋಡಿ, ನಾನು ಸಕ್ಕರೆ ಪುಡಿ ಹಾಕ್ತಾಯಿದ್ದೀನಿ ಇದಕ್ಕೆ. ಒಂದು ಫುಲ್ಲು ಕೊಬ್ಬರಿ ಪುಡಿ ಹಾಕ್ತಾಯಿದ್ದೀನಿ, ಏಲಕ್ಕಿ ಪುಡಿನೂ ಹಾಕೋತಾಯಿದ್ದೀನಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಹಾಲು ಹಾಕಿ ಕಲಿಸ್ತಾಯಿದ್ದೀನಿ. ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೀನಿ ಹಾಲನ್ನ, ಹಾಗೆ ಹೀಗೆ ಕಲಿಸ್ಕೊತಾ ಇರಬೇಕು. ನೋಡಿ, ಈ ಥರ ಹಾಲು ಹಾಕಿದ ತಕ್ಷಣ ಬಿಸಿಯಲ್ಲೇ ಈ ಥರ ಉಂಡೆ ಕಟ್ಟಿ ನಾವು ಒಂದು ಪ್ಲೇಟ್ಗೆ ಹಾಕಿ ಮಡ್ಕೊಬೇಕು. ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ರವೆ ಲಡ್ಡು ಕಟ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಸಾಫ್ಟಾಗಿ ಬರುತ್ತೆ. ಟ್ರೈ ಮಾಡಿ ಫ್ರೆಂಡ್ಸ್. ನೋಡಿ, ರವೆ ಲಡ್ಡು ರೆಡಿಯಾಗಿದೆ. ತುಂಬ ಸಾಫ್ಟಾಗಿದೆ, ಎಷ್ಟು ಟೇಸ್ಟಿಯಾಗಿದೆ, ತುಂಬ ಸ್ವೀಟಾಗಿದೆ. ಇದನ್ನು ಮಿಸ್ ಮಾಡದೆ ನೀವು ಮನೇಲಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಈ ವೀಕ್ ಫುಲ್ಲು ನಾನು ಸ್ವೀಟ್ಸ್ ಮಾಡೋಣ ಅಂತ, ಅದು traditional sweets ಮಾಡೋಣ ಅಂತ ಇದ್ದೀನಿ.
ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇದನ್ನು ಮರೀದೆ ಮನೇಲಿ ಮಾಡಿ ತಿನ್ನಿ. Thank you.